8,000 ಕೋಟಿ ಪ್ರಾಜೆಕ್ಟ್ Metro ಗೆ ದುಡ್ಡು ಹಾಕಿದ್ದು ಯಾರು? ರಾಜ್ಯ ವರ್ಸಸ್ ಕೇಂದ್ರ, ಶುರು Metro Credit War. ಸ್ನೇಹಿತರೆ, ಪ್ರಧಾನಿ ಮೋದಿ ಬೆಂಗಳೂರಲ್ಲಿ ಹಳದಿ Metro ಮಾರ್ಗ ಉದ್ಘಾಟನೆ ಮಾಡಿದ್ದಾರೆ. ಅದರ ಲೋಕಾರ್ಪಣೆ ಬೆನ್ನಲ್ಲೇ ಫಂಡಿಂಗ್ ವಿಚಾರವಾಗಿ ರಾಜ್ಯ ಮತ್ತು ಕೇಂದ್ರದ ನಡುವೆ ಕ್ರೆಡಿಟ್ ವಾರ್ ಶುರುವಾಗಿದೆ. Metro ಗೆ ದುಡ್ಡು ಹಾಕ್ತಿರೋದು ನಾವು, ಆದ್ರೆ ಕ್ರೆಡಿಟ್ ತಗೊಳ್ತಿರೋದು ಮಾತ್ರ ಮೋದಿ ಅಂತೇಳಿ ರಾಜ್ಯದ ಸಚಿವರು BJP ವಿರುದ್ಧ ಮುಗಿಬಿದ್ದಿದ್ದಾರೆ. ಇಡೀ ಸರ್ಕಾರ ಕೇಂದ್ರದ ವಿರುದ್ಧ ಕಿಡಿಕಾರ್ತಿದೆ. ಹಾಗಿದ್ರೆ ನಿಜಕ್ಕೂ Metro ಗೆ ದುಡ್ಡು ಹಾಕೋದು ಯಾರು? ರಾಜ್ಯ ಸರ್ಕಾರದ ಪಾಲೆಷ್ಟು, ಕೇಂದ್ರದ ಪಾಲೆಷ್ಟು? Metro ಯೋಜನೆಯ ಫಂಡಿಂಗ್ ಹೇಗೆ ನಡೆಯುತ್ತೆ? ನಂತರ ಇದರಲ್ಲಿ ಎಷ್ಟು ಹಣ ರಿಕವರ್ ಆಗುತ್ತೆ? ಆ ದುಡ್ಡು ಯಾವ ಸರ್ಕಾರಕ್ಕೆ ಹೋಗುತ್ತೆ? ಬನ್ನಿ ಇದೆಲ್ಲವನ್ನ ಹೇಳ್ತೀವಿ, ವಿಡಿಯೋನ ಕಡೆ ತನಕ ನೋಡಿ. ದುಡ್ಡು ನಮ್ಮದು, ಕ್ರೆಡಿಟ್ ಮೋದಿಗೆ, ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರ ಕಿಡಿ. ಸ್ನೇಹಿತರೆ, ಬರೋಬ್ಬರಿ 4 ವರ್ಷಗಳ ಸುದೀರ್ಘ ವಿಳಂಬದ ನಂತರ Bengaluru Metro Yellow Line ಪ್ರಾರಂಭವಾಗಿದೆ. 2016ರಲ್ಲಿ ಶುರುವಾದ ಪ್ರಾಜೆಕ್ಟ್ ಈಗ ಮುಗಿದಿದೆ. ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ಲೋಕಾರ್ಪಣೆ ಮಾಡಿದ್ದಾರೆ. ಆದರೆ Metro ಶುರುವಾಗ್ತಿದ್ದಂತೆ ಕ್ರೆಡಿಟ್ ವಿಚಾರವಾಗಿ ಗಲಾಟೆ ಆರಂಭವಾಗಿದೆ. ರಾಜ್ಯ ಸರ್ಕಾರದ ಸಚಿವರು ಒಂದೇ ಸಮನೆ BJP ವಿರುದ್ಧ ಮುಗಿಬಿದ್ದಿದ್ದಾರೆ. ರಾಜ್ಯದ IT BT ಸಚಿವ ಪ್ರಿಯಾಂಕ್ ಖರ್ಗೆ, Metro ಪ್ರಾಜೆಕ್ಟ್ ಹೆಚ್ಚಿನ ಹೊರೆಯನ್ನ ಕರ್ನಾಟಕ ಸರ್ಕಾರ ಹೊತ್ಕೊಂಡಿದೆ. ಭೂಸ್ವಾಧೀನ ಖರ್ಚು, ಹೆಚ್ಚುವರಿ ಖರ್ಚು ಸೇರಿ ಹತ್ತತ್ರ 12,000 ಕೋಟಿ ಸುರಿದಿದೆ. ಕೇಂದ್ರ ಸರ್ಕಾರ ಕೇವಲ 8,000 ಕೋಟಿ ನೀಡಿದೆ. ಇದರಿಂದ BMRCL ಸಾಲ ಮಾಡಬೇಕಾಗಿ ಬಂತು. ಆದರೆ BJP ಮಾತ್ರ Yellow Line ಕ್ರೆಡಿಟ್ನ ಮೋದಿಗೆ ಕೊಡೋಕೆ ನೋಡ್ತಿದೆ, ಕ್ರೆಡಿಟ್ನ ಹೈಜಾಕ್ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ಅತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಇದು ಕೇಂದ್ರದ ಯೋಜನೆ ಅಲ್ಲ, ರಾಜ್ಯದ ಯೋಜನೆ. 80% ದುಡ್ಡು ನಾವು ಹಾಕಿದ್ದೀವಿ, ಕೇಂದ್ರ ಕೇವಲ 20% ಕೊಟ್ಟಿದೆ ಅಂತ ಕಿಡಿಕಾರಿದ್ದಾರೆ. ಅತ್ತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ BJP ನಾಯಕರಿಗೆ ಪ್ರಚಾರ ಹುಚ್ಚು, ಕೆಲಸ ಮಾಡದಿದ್ದರೂ ಪ್ರಚಾರ ಪಡೀತಾರೆ ಅಂತ ಆರೋಪಿಸಿದ್ದಾರೆ. ಹೀಗೆ ಸಾಲು ಸಾಲು ಸಚಿವರು ದುಡ್ಡು ಕೊಟ್ಟಿದ್ದು ನಾವು, ಆದ್ರೆ ಪ್ರಚಾರ ಪಡೀತಿರೋದು ಮಾತ್ರ ಮೋದಿ ಅಂತ ಬೆಂಕಿಯುಗುಳ್ತಿದ್ದಾರೆ. ಇತ್ತ Congress ನಾಯಕರ ಆರೋಪಕ್ಕೆ ರಿಯಾಕ್ಟ್ ಮಾಡಿರೋ ಸಂಸದ Tejasvi Surya, ಬೆಂಗಳೂರಿನ Metro ಕನೆಕ್ಟಿವಿಟಿ ಈಗ 100 ಕಿಲೋಮೀಟರ್ ಆಗಿದೆ. ಮೋದಿ ಪ್ರಧಾನಿ ಆಗುವ ಮುನ್ನ 7 ಕಿಲೋಮೀಟರ್ ಇತ್ತು. ಕಳೆದ 2.5 ವರ್ಷದಲ್ಲಿ ಈ ಸರ್ಕಾರ ಹಳದಿ Metro ಮಾರ್ಗದ ಬಗ್ಗೆ ತಲೆನೇ ಕೆಡಿಸಿಕೊಂಡಿರಲಿಲ್ಲ. BMRCLಗೆ ಪೂರ್ಣಾವಧಿ ವ್ಯವಸ್ಥಾಪಕ ನಿರ್ದೇಶಕರನ್ನ ಕೂಡ ನೇಮಕ ಮಾಡಿರಲಿಲ್ಲ. ಕ್ರಿಕೆಟ್ ಮ್ಯಾಚ್ ಕ್ರೆಡಿಟ್ ತಗೊಳ್ಳೋಕೆ ಮುಂದಾಗೋರು ಈಗ Metro ಕ್ರೆಡಿಟ್ ತಗೊಳ್ಳೋಕೆ ಬರದೇ ಇರ್ತಾರಾ ಅಂತ ಟೀಕಾ ಪ್ರಹಾರ ಮಾಡಿದ್ದಾರೆ. ಹೀಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ Metro ವಿಚಾರವಾಗಿ ಕ್ರೆಡಿಟ್ ವಾರ್ ನಡೀತಿದೆ.
ಆದರೆ ಮೆಟ್ರೋಗೆ ದುಡ್ಡು ಕೊಟ್ಟಿದ್ದು ಯಾರು? ಸ್ನೇಹಿತರೆ, ರಾಜಕೀಯ ಆರೋಪ ಪ್ರತ್ಯಾರೋಪ ಏನೇ ಇರಲಿ, ಮೆಟ್ರೋಗೆ ಯಾವ ಸರ್ಕಾರ ಎಷ್ಟು ಹಣ ಕೊಟ್ಟಿದೆ ಅಂತ ನೋಡ್ಬೇಕಾದ್ರೆ ನಾವು ಮೆಟ್ರೋದ ಫಂಡಿಂಗ್ ಸ್ಟ್ರಕ್ಚರ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬೆಂಗಳೂರು ಮೆಟ್ರೋನ ಒಟ್ಟು 2 ಹಂತದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮೊದಲನೇ ಹಂತದಲ್ಲಿ ಹಸಿರು ಮಾರ್ಗ ಮತ್ತು ನೇರಳೆ ಮಾರ್ಗ ಅಷ್ಟೇ ಇದ್ವು. ಆದರೆ ಎರಡನೇ ಹಂತದಲ್ಲಿ ಹಳದಿ, ಪಿಂಕ್ ಮತ್ತು ಬ್ಲೂ ಲೈನ್ ಕೂಡ ಸೇರಿಸಲಾಯಿತು. ಜೊತೆಗೆ ಹಸಿರು ಮತ್ತು ನೇರಳೆ ಮಾರ್ಗನ ಇನ್ನಷ್ಟು ವಿಸ್ತರಿಸಲಾಯಿತು. ಇದರಲ್ಲಿ ಮೊದಲನೇ ಹಂತ ಅಥವಾ ಫೇಸ್ 1 ನಲ್ಲಿ 42 ಕಿಲೋಮೀಟರ್ ಮೆಟ್ರೋ ಲೈನ್ ನಿರ್ಮಾಣಕ್ಕೆ ಬರೋಬ್ಬರಿ 14,405 ಕೋಟಿ ರೂಪಾಯಿ ಖರ್ಚಾಗಿದೆ. ಅದರಲ್ಲಿ ರಾಜ್ಯ ಸರ್ಕಾರ 5,862 ಕೋಟಿ ರೂಪಾಯಿ ಹಾಕಿದೆ. ಕೇಂದ್ರ ಸರ್ಕಾರ 3,212 ಕೋಟಿ ರೂಪಾಯಿ ಹಾಕಿದೆ. ಉಳಿದಂತೆ 5,329 ಕೋಟಿ ರೂಪಾಯಿ ಸಾಲ, ಬಾಂಡ್ ಮಾರಾಟದಿಂದ ಸಂಗ್ರಹ ಮಾಡಲಾಗಿದೆ. ಅಲ್ಲಿಗೆ ಫೇಸ್ 1 ನಲ್ಲಿ ರಾಜ್ಯ ಸರ್ಕಾರ 40.7%, ಕೇಂದ್ರ 22.3%, ಹಾಗೆ ಉಳಿದ 37%ನ BMRCL ಸಂಸ್ಥೆ ಸಾಲ ಮತ್ತು ಖಾಸಗಿ ಹೂಡಿಕೆಯಿಂದ ಮ್ಯಾನೇಜ್ ಮಾಡಿದೆ. 2011ರಲ್ಲಿ ಶುರುವಾದ ಫೇಸ್ 1 2017ಕ್ಕೆ ಅಂತ್ಯ ಆಗಿತ್ತು. ಇನ್ನು 2017ರಿಂದ ಶುರುವಾದ ಫೇಸ್ 2 ನಿರ್ಮಾಣ ಇನ್ನೂ ಕೂಡ ನಡೀತಿದೆ. ಆದರೆ ಇದುವರೆಗೂ ಕನ್ಸ್ಟ್ರಕ್ಷನ್ ಆಗಿರೋದು ಜೊತೆಗೆ ಅಪ್ರೂವ್ ಆಗಿರೋ ಪ್ರಾಜೆಕ್ಟ್ನ ವಿವರ ನೋಡಿದ್ರೆ ಫೇಸ್ 2ಗೆ ಬರೋಬ್ಬರಿ 40,000 ಕೋಟಿ ರೂಪಾಯಿ ಖರ್ಚಾಗಲಿದೆ. ಫೇಸ್ 1ಗೆ ಹೋಲಿಸಿದ್ರೆ 4 ಪಟ್ಟು ದೊಡ್ಡ ಮೊತ್ತ. ಕಾರಣ, ಫೇಸ್ 2ನಲ್ಲಿ ಬೆಂಗಳೂರು ಮೆಟ್ರೋದ ಲೆಂತ್ನ 42 ಕಿಲೋಮೀಟರ್ನಿಂದ 133 ಕಿಲೋಮೀಟರ್ಗೆ ತಗೊಂಡು ಹೋಗಲಾಗ್ತಿದೆ. ಬರೋಬ್ಬರಿ 91 ಕಿಲೋಮೀಟರ್ ಮೆಟ್ರೋ ನಿರ್ಮಾಣ ಆಗ್ತಿದೆ. ಹೀಗಾಗಿ 40,000 ಕೋಟಿ ಖರ್ಚಾಗ್ತಿದೆ. ಇದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂತ ನೋಡಿದ್ರೆ ರಾಜ್ಯ ಸರ್ಕಾರ 13,744 ಕೋಟಿ ರೂಪಾಯಿ ಕೊಡ್ತಿದೆ. ಪ್ರಾಜೆಕ್ಟ್ಗೆ ಹತ್ತತ್ರ 34% ಕಾಂಟ್ರಿಬ್ಯೂಟ್ ಮಾಡ್ತಿದೆ. ಅತ್ತ ಕೇಂದ್ರ ಸರ್ಕಾರ 8,085 ಕೋಟಿ ಕೊಡ್ತಿದೆ. ಅಂದ್ರೆ ಸುಮಾರು 20% ಕಾಂಟ್ರಿಬ್ಯೂಟ್ ಮಾಡ್ತಿದೆ. ಇನ್ನ ಉಳಿದ 18,595 ಕೋಟಿ ರೂಪಾಯಿ ಅಗೈನ್ ಸಾಲ BMRCLನ ಬಾಂಡ್ ಮಾರಾಟದಿಂದ ಬರ್ತಿದೆ. ಸೊ ಅಲ್ಲಿಗೆ ಎರಡು ಫೇಸ್ ಸೇರಿಸಿದ್ರೆ Namma Metro ನಿರ್ಮಾಣಕ್ಕೆ ಬರೋಬ್ಬರಿ 54ರಿಂದ 55 ಸಾವಿರ ಕೋಟಿ ಖರ್ಚಾದ ಹಾಗಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರ 19,000 ಕೋಟಿ, ಕೇಂದ್ರ ಸರ್ಕಾರ 11,000 ಕೋಟಿ ಕಾಂಟ್ರಿಬ್ಯೂಟ್ ಮಾಡಿವೆ. ರಾಜ್ಯ ಮತ್ತು ಕೇಂದ್ರ ಅಂತ ನೋಡಿದಾಗ ರಾಜ್ಯದ ಪಾಲು ಹೆಚ್ಚಿದೆ. ರಾಜ್ಯ ಸರ್ಕಾರ 35% ಕಾಂಟ್ರಿಬ್ಯೂಟ್ ಮಾಡಿದ್ರೆ ಕೇಂದ್ರ ಸರ್ಕಾರ 20% ಕಾಂಟ್ರಿಬ್ಯೂಟ್ ಮಾಡಿದೆ. ಖಾಸಗಿ ಹೂಡಿಕೆ ಹೆಚ್ಚು. ಸ್ನೇಹಿತರೆ, ನಿಮಗೆ ಈ ಅಂಕಿ ಅಂಶಗಳನ್ನ ನೋಡಿದ್ರೆ ಗೊತ್ತಾಗಿರುತ್ತೆ, Namma Metro ಯೋಜನೆಗೆ ರಾಜ್ಯ ಸರ್ಕಾರನೂ ಅಲ್ಲ, ಕೇಂದ್ರ ಸರ್ಕಾರನೂ ಅಲ್ಲ, ಸಾಲ ಮತ್ತು ಬಾಂಡ್ ಮಾರಾಟದ ರೂಪದಲ್ಲಿ ಖಾಸಗಿಯಿಂದ ಹೆಚ್ಚು ಹೂಡಿಕೆ ಹರಿದು ಬಂದಿದೆ. ಬರೋಬ್ಬರಿ 40% ಖಾಸಗಿಯವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅದರಲ್ಲಿ ಜಪಾನ್ ಸರ್ಕಾರ ನಮ್ಮ ಮೆಟ್ರೋಗೆ ಇದುವರೆಗೆ ಸುಮಾರು 7,000 ಕೋಟಿ ಸುರಿದಿದೆ.
JICA Japan International Corporation Agency ಮೂಲಕ ಫಂಡ್ ಮಾಡಿದೆ. ಉಳಿದಂತೆ ಯುರೋಪಿಯನ್ ಒಕ್ಕೂಟ EIB European investment bank ಮೂಲಕ 5,000 ಕೋಟಿ ಸಾಲ ನೀಡಿದೆ. ಏಷಿಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB ಸುಮಾರು 4.3 ಸಾವಿರ ಕೋಟಿ ಲೋನ್ ನೀಡಿದೆ. ಇನ್ನು ಜರ್ಮನಿ ಸರ್ಕಾರದ KfW ಸುಮಾರು 3.4 ಸಾವಿರ ಕೋಟಿ ಸಾಲ ನೀಡಿದೆ. ಅತ್ತ ಚೀನಾದಲ್ಲಿ ಹೆಡ್ ಕ್ವಾರ್ಟರ್ಸ್ ಹೊಂದಿರೋ AIIB Asian Infrastructure Investment Bank ಸುಮಾರು 3,000 ಕೋಟಿ ನೀಡಿದೆ. ಹೀಗೆ ಸರ್ಕಾರಗಳಿಗಿಂತ ಖಾಸಗಿ ಕಂಪನಿಗಳಿಂದಲೇ ನಮ್ಮ ಮೆಟ್ರೋಗೆ ಹೆಚ್ಚು ದುಡ್ಡು ಹರಿದು ಬಂದಿದೆ. ಸುಮಾರು 23,000 ಕೋಟಿಯಷ್ಟು ದುಡ್ಡು ಸರ್ಕಾರೇತರ ಮೂಲಗಳಿಂದ ಸಂಗ್ರಹ ಆಗಿದೆ. ಹಾಗಂತ ಸ್ನೇಹಿತರೆ, ಇದು ವಿಶೇಷ ಅಂತೇನಲ್ಲ. ಯಾವುದೇ ದೇಶ ಆಗಲಿ, ಅದರಲ್ಲೂ ಡೆವಲಪಿಂಗ್ ದೇಶಗಳಲ್ಲಿ ಮೆಟ್ರೋದಂತಹ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಕೇವಲ ಸರ್ಕಾರದ ಹೂಡಿಕೆಯಿಂದಷ್ಟೇ ಮಾಡೋಕ್ಕಾಗಲ್ಲ, ಖಾಸಗಿ ಹೂಡಿಕೆ ಬೇಕಾಗತ್ತೆ. ಜೊತೆಗೆ ಈ Metro ಪ್ರಾಜೆಕ್ಟ್ 2011ರಿಂದ ಶುರುವಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಕೇಂದ್ರದಲ್ಲಿ ಸರ್ಕಾರ ಚೇಂಜ್ ಆಗಿದೆ, ರಾಜ್ಯದಲ್ಲಿ 4-5 ಸರ್ಕಾರಗಳು ಬದಲಾಗಿವೆ. ಅದರಲ್ಲಿ Congress, BJP, JDS ಎಲ್ಲ ಪಕ್ಷಗಳು ಇದ್ವು. ಹೀಗಾಗಿ ಮೆಟ್ರೋದಂತಹ ಪ್ರಾಜೆಕ್ಟ್ಗಳು ಯಾವುದೋ ಒಂದು ಸರ್ಕಾರದಿಂದ ಅಥವಾ ಒಬ್ಬ ನಾಯಕರಿಂದ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಮೆಟ್ರೋಗೆ ಹಣ ಹಾಕಿರೋ ವಿಚಾರವಾಗಿ ರಾಜ್ಯ ಮತ್ತು ಕೇಂದ್ರ ನಡುವಿನ ಜಟಾಪಟಿ ಹಾಗೂ ಅಸಲಿಗೆ ಯಾರು ಹೆಚ್ಚು ಫಂಡ್ ಮಾಡ್ತಿದ್ದಾರೆ ಅಂತ ತಿಳಿಸೋ ಪ್ರಯತ್ನ. ನಿಮಗೆ ಈ ವರದಿ ನೋಡಿ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಇಂತಹದೇ ಮಾಹಿತಿಪೂರ್ಣ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.